ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಬಾಲಕಾಂಡದಲ್ಲಿ ದಶರಥನ ಹೆಂಡತಿಯರು ಗರ್ಭವನ್ನು ಧರಿಸಿದ್ದು ಎಂಬ 16ನೆಯ ಅಧ್ಯಾಯಕ್ಕೆ ಸ್ವಾಗತ. ದಶರಥ ಮಹಾರಾಜನು ಋಷ್ಯಶೃಂಗರ ನೇತೃತ್ವದಲ್ಲಿ ಪುತ್ರಕಾಮೇಷ್ಟಿ ಯಾಗವನ್ನು ಮಾಡಲು ಸಕಲ ಸಿದ್ಧತೆಗಳನ್ನು ಮಾಡಿಕೊಂಡಿರುವಾಗಲೇ ದೇವತೆಗಳೆಲ್ಲರೂ ಬ್ರಹ್ಮನ ನೇತೃತ್ವದಲ್ಲಿ ಮಹಾವಿಷ್ಣುವನ್ನು ಕುರಿತು ರಾವಣನು ಮನುಷ್ಯರಿಂದ ಮರಣ ಬಾರದಂತೆ ವರವನ್ನು ಪಡೆದುಕೊಂಡಿಲ್ಲವಾದ್ದರಿಂದ ದಶರಥ ಮಹಾರಾಜನ ಪುತ್ರನಾಗಿ ಮನುಷ್ಯನಾಗಿ ಭೂಮಿಯಲ್ಲಿ ಅವತರಿಸಿ ರಾವಣನನ್ನು ಕೊಲ್ಲಬೇಕೆಂದು ವಿನಂತಿ ಮಾಡಿಕೊಂಡು ಆತನಿಂದ ಅಭಯವನ್ನು ಪಡೆದಿದ್ದಾರೆ. ಆಮೇಲೆ ಸರ್ವವ್ಯಾಪಕನಾದ ನಾರಾಯಣನು ಮನುಷ್ಯನಾಗಿ ಅವತರಿಸಿ ರಾವಣ ವಧೆಯನ್ನು ಮಾಡಬೇಕೆಂದು ಸಮಸ್ತ ದೇವತೆಗಳಿಂದಲೂ ಪ್ರಾರ್ಥಿಸಲ್ಪಟ್ಟವನಾಗಿ ರಾವಣನನ್ನು ಕೊಲ್ಲುವ ಉಪಾಯವನ್ನು ತಿಳಿದವನಾದರೂ ಆ ದೇವತೆಗಳನ್ನು ನೋಡಿ, ಎಲೈ ದೇವತೆಗಳಿರ, ದುರಾತ್ಮನಾಗಿ ಸಕಲ ಜನರಿಗೂ ಶತ್ರುವಾದ ರಾವಣನನ್ನು ಕೊಲ್ಲುವ ಉಪಾಯವು ಯಾವುದು ಎಂದು ಕೇಳಿದನು. ಆಗ ದೇವತೆಗಳು, ಸ್ವಾಮಿ, ಮನುಷ್ಯಾವತಾರ ಮಾಡಿ ಯುದ್ಧದಲ್ಲಿ ರಾವಣನನ್ನು ಕೊಲ್ಲಬೇಕು. ಆತನು ಬಹುಕಾಲ ತಪಸ್ಸು ಮಾಡಿ ಸಮಸ್ತ ಲೋಕಪೂಜ್ಯನಾದ ಬ್ರಹ್ಮದೇವನನ್ನು ಮೆಚ್ಚಿಸಿ ಮನುಷ್ಯರು ಹೊರತಾಗಿ ಮತ್ತೆ ಯಾವ ಪ್ರಾಣಿಗಳಿಂದಲೂ ತನಗೆ ಕಂಟಕವಿಲ್ಲದ ಹಾಗೆ ವರವನ್ನು ಬೇಡಿಕೊಂಡನು. ಅಜ್ಞಾನಿಯಾದ ರಾವಣನು ಮನುಷ್ಯರನ್ನು ಇವರೆಷ್ಟರವರೆಂದು ಉದಾಸೀನ ಮಾಡಿದನು. ಬ್ರಹ್ಮದೇವನಿಂದ ವರವನ್ನು ಪಡೆದು ಕೊಬ್ಬಿ ಸ್ವರ್ಗ ಮರ್ತ್ಯ ಪಾತಾಳಗಳೆಂಬ ಮೂರು ಲೋಕಗಳನ್ನು ಜಯಿಸಿ ಅಲ್ಲಲ್ಲಿರುವ ಉತ್ತಮರಾದ ಸ್ತ್ರೀಯರನ್ನು ಅಪಹರಿಸುತ್ತಿದ್ದಾನೆ. ಆದ್ದರಿಂದ ಎಲೈ ಶತ್ರು ಸಂಹಾರವನ್ನು ಮಾಡುವಂತಹ ಸ್ವಾಮಿಯೇ, ಮನುಷ್ಯರಿಂದಲೇ ಆ ರಾಕ್ಷಸನಿಗೆ ಮರಣವಲ್ಲದೆ ಮತ್ತೊಬ್ಬರಿಂದಲ್ಲ ಎಂದು ಬಿನ್ನಹ ಮಾಡಿದರು. ಆ ವಾಕ್ಯಗಳನ್ನು ಕೇಳಿ ಪರಮಾತ್ಮ ಸ್ವರೂಪನಾದ ಮಹಾವಿಷ್ಣುವು ದಶರಥ ರಾಯನನ್ನು ತಂದೆಯಾಗಿ ಭಾವಿಸಿದನು. ಅದೇ ಕಾಲದಲ್ಲಿ ಅತಿ ಪರಾಕ್ರಮಿಯಾದ ಆ ರಾಯನು ಸಂತಾನವಿಲ್ಲದೆ ಋಷ್ಯಶೃಂಗನಿಂದ ಪುತ್ರಕಾಮೇಷ್ಟಿಯನ್ನು ಮಾಡಿಸುತ್ತಿದ್ದನು. ಹೀಗೆ ಮನುಷ್ಯಾವತಾರವನ್ನೆತ್ತಲು ನಿಶ್ಚಯಿಸಿ ಅದನ್ನು ಬ್ರಹ್ಮದೇವನಿಗೆ ಹೇಳಿ ಸಮಸ್ತ ದೇವತೆಗಳು ಜಯ ಜಯ ಎಂದು ಕೊಂಡಾಡುತ್ತಿರಲು ಅಲ್ಲೇ ಮರೆಯಾದನು.
ಇತ್ತ ದಶರಥನು ಮಾಡುತ್ತಿದ್ದ ಪುತ್ರಕಾಮೇಷ್ಟಿಯ ಹೋಮಕುಂಡದಿಂದ ಅದ್ಭುತವಾದ ಮಹಾಬಲವುಳ್ಳದ್ದು, ಮಹಾಪರಾಕ್ರಮವುಳ್ಳದ್ದು, ಕೃಷ್ಣವರ್ಣವುಳ್ಳದ್ದು, ಕೆಂಪಿನ ಹೊದಿಕೆಯುಳ್ಳದ್ದು, ಕೆಂಪಾದ ಮುಖವುಳ್ಳದ್ದು, ಭೇರಿಯಂತೆ ಗಂಭೀರ ಧ್ವನಿಯುಳ್ಳದ್ದು, ಮಿಂಚಿನಂತೆ ಕಣ್ಣುಗಳುಳ್ಳದ್ದು, ಹೊಂಬಣ್ಣವಾದ ಶರೀರ ರೋಮಗಳುಳ್ಳದ್ದು, ಉದ್ದವಾದ ತಲೆಗೂದಲುಳ್ಳದ್ದು ಆಗಿ ಆಭರಣಗಳಿಂದ ಅಲಂಕರಿಸಲ್ಪಟ್ಟ ಪರ್ವತದ ಕೋಡು ಕಲ್ಲಿನಂತೆ ಅತ್ಯಂತ ಉದ್ದವಾಗಿ ಸೂರ್ಯನಿಗೆ ಸಮನಾದ ತೇಜಸ್ಸುಳ್ಳ ಜ್ವಲಿಸುವ ಅಗ್ನಿ ಶಿಖೆಗೆ ಸಮಾನವಾಗಿ ತೇಜೋಮಯವಾಗಿದ್ದ ಒಂದು ಆಕಾರವು ಉತ್ತಮವಾದ ಸುವರ್ಣ ಪಾತ್ರೆಯಲ್ಲಿ ದೇವನಿರ್ಮಿತವಾದ ಪಾಯಸವನ್ನಿರಿಸಿ ಅದರ ಮೇಲೆ ಬೆಳ್ಳಿಯ ಪಾತ್ರೆಯನ್ನು ಮುಚ್ಚಿಕೊಂಡು ತನಗೆ ಇಷ್ಟಳಾದ ಸ್ತ್ರೀಯನ್ನು ಕೈ ಹಿಡಿದು ಬರುವ ರೀತಿಯಲ್ಲಿ ಎದ್ದು ಬಂದಿತು. ಆ ಪಾಯಸ ಪಾತ್ರೆಯನ್ನು ತೆಗೆದುಕೊಂಡು ದಶರಥರಾಯನ ಸಮೀಪಕ್ಕೆ ಬಂದು, ಎಲೈ ದಶರಥರಾಯನೇ, ನಾನು ಸಾಕ್ಷಾತ್ ಪ್ರಜಾಪತಿಯು ಕಳಿಸಿದ ಪುರುಷನೆಂದು ತಿಳಿ ನಿನ್ನ ಸಮೀಪಕ್ಕೆ ಬಂದಿರುವೆನು ಎಂದು ಹೇಳಲಾಗಿ, ಆಗ ಆ ರಾಯನು ಕೈಮುಗಿದುಕೊಂಡು ಅತಿ ಹರ್ಷದಿಂದ ಮಹಾಪ್ರಸಾದವೆಂದು ಆ ದೇವನಿರ್ಮಿತವಾದ ಪಾಯಸದಿಂದ ಪರಿಪೂರ್ಣವಾದ ಸುವರ್ಣ ಪಾತ್ರೆಯನ್ನು ತೆಗೆದುಕೊಂಡು ಶಿರಸಾ ವಹಿಸಿ ಅದ್ಭುತ ತೇಜೋಮಯವಾದ ಆ ಪುರುಷ ಸ್ವರೂಪವನ್ನು ಸಂತೋಷದಿಂದ ಪ್ರದಕ್ಷಿಣ ಮಾಡಿ ನಮಸ್ಕರಿಸಿದನು. ದರಿದ್ರ ಪುರುಷನು ಧನವನ್ನು ಪಡೆದು ಯಾವ ಪ್ರಕಾರದಲ್ಲಿ ಸಂತೋಷಯುಕ್ತನಾಗುವನು ಆ ರೀತಿಯಲ್ಲಿ ಅತಿ ಹರ್ಷದಿಂದ ಆ ತೇಜೋಮಯನಾದ ಮಹಾಪುರುಷನನ್ನು ಕುರಿತು, ಷಡ್ಗುಣೈಶ್ವರ್ಯ ಸಂಪನ್ನನಾದ ಪರಮ ಪುರುಷನೇ, ನೀನು ಬಂದದ್ದು ಒಳ್ಳೆಯದಾಯಿತು. ನಾನು ನಿನಗೆ ಮಾಡುವ ಸೇವೆ ಯಾವುದು ಎಂದು ದಶರಥನು ಬಿನ್ನಹ ಮಾಡಿದನು. ಆ ತೇಜೋಮಯನಾದ ಮಹಾಪುರುಷನು, ಎಲೈ ಅರಸನೇ, ನೀನು ಪುತ್ರಕಾಮೇಷ್ಟಿ ಯಾಗವನ್ನು ಮಾಡುವಾಗ ಹವಿರ್ಭಾಗವನ್ನು ತೆಗೆದುಕೊಂಡಂತಹ ದೇವತೆಗಳು ಸುಪ್ರೀತರಾದರು. ಅದರಿಂದ ಈ ಪಾಯಸದಿಂದ ಕೂಡಿದ ಪಾತ್ರೆಯು ನಿನಗೆ ಬಂದಿತು. ಈ ಪಾಯಸವು ದೇವತೆಗಳಿಂದ ನಿರ್ಮಿತವಾದುದು. ಸಂತಾನವನ್ನು, ಮಹಾಧನ ಲಾಭವನ್ನು, ಆರೋಗ್ಯವನ್ನು ಕೊಡುವಂತಹುದು. ಆದ್ದರಿಂದ ನೀನು ಈ ಪಾಯಸ ಪಾತ್ರೆಯನ್ನು ತೆಗೆದುಕೊಂಡು ನಿನ್ನ ಸ್ತ್ರೀಯರಿಗೆ ಈ ಪಾಯಸವನ್ನು ಪಾನ ಮಾಡಲು ಕೊಟ್ಟರೆ ಆ ಸ್ತ್ರೀಯರ ಉದರದಿಂದ ನಿನ್ನ ಕೋರಿಕೆಗೆ ತಕ್ಕ ಮಕ್ಕಳಾಗುವರು ಎಂದು ಹೇಳಿ ಆ ಹೋಮಕುಂಡದಲ್ಲಿಯೇ ಆ ಪುರುಷನು ಅಂತರ್ಧಾನನಾದನು.
ಆಮೇಲೆ ದಶರಥ ರಾಯನು ಶರತ್ಕಾಲದಲ್ಲಿ ಚಂದ್ರ ಕಿರಣಗಳಿಂದ ಅಂತರಿಕ್ಷವು ಹೇಗೆ ಒಪ್ಪುತ್ತಿರುವುದು ಆ ರೀತಿಯಲ್ಲಿ ಹರ್ಷದ ಕಿರಣಗಳಿಂದ ಅತಿ ಪ್ರಕಾಶವಾಗಿ ಒಪ್ಪುತ್ತಿದ್ದ ತನ್ನ ಅಂತಃಪುರಕ್ಕೆ ಹೋಗಿ ಕೌಸಲ್ಯಾದೇವಿಯನ್ನು ಕರೆದು ಸಂತಾನವನ್ನು ಕೊಡುವ ಈ ಪಾಯಸವನ್ನು ತೆಗೆದುಕೋ ಎಂದು ಹೇಳಿ ಆ ದೇವಿಗೆ ಪಾಯಸದಲ್ಲಿ ಅರ್ಧ ಭಾಗವನ್ನು ಕೊಟ್ಟು ಉಳಿದ ಅರ್ಧ ಭಾಗವನ್ನು ಕೈಕೇಯಿ ದೇವಿಗೆ ಕೊಟ್ಟನು. ಅವರಿಬ್ಬರು ತಮ್ಮ ತಮ್ಮ ಭಾಗದಲ್ಲಿ ಅರ್ಧ ಭಾಗವನ್ನು ಸುಮಿತ್ರಾ ದೇವಿಗೆ ಕೊಟ್ಟರು. ಈ ರೀತಿಯಲ್ಲಿ ಪಾಯಸವನ್ನು ಪಡೆದು ಆ ರಾಜನ ಸ್ತ್ರೀಯರು ಮಹಾಪ್ರಸಾದವೆಂದು ಅತಿ ಹರ್ಷದಿಂದ ಅದನ್ನು ಸ್ವೀಕರಿಸಿ ಯಜ್ಞ ಪುರುಷನಿಗೂ ಸೂರ್ಯನಿಗೂ ಸಮಾನವಾದ ಕಾಂತಿಯುಳ್ಳವರಾಗಿ ಶೀಘ್ರದಲ್ಲಿ ಗರ್ಭವನ್ನು ಧರಿಸಿದರು. ದಶರಥ ಮಹಾರಾಯನು ಸ್ವರ್ಗಲೋಕದಲ್ಲಿ ಸಿದ್ಧ ಋಷಿಗಳಿಂದ ಸ್ತೋತ್ರ ಮಾಡಲ್ಪಡುವ ದೇವೇಂದ್ರನೋಪಾದಿಯಲ್ಲಿ ಪುತ್ರಕಾಮೇಷ್ಟಿ ಯಾಗವನ್ನು ಮಾಡಿ ದೇವತೆಗಳ ವರದಿಂದ ಗರ್ಭವನ್ನು ಧರಿಸಿದ ತನ್ನ ಸ್ತ್ರೀಯರನ್ನು ಕೂಡಿ ಅತಿ ಹರ್ಷದಿಂದ ಇದ್ದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.